ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಅದರ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು. ನಾನು ಗಂಡಿನ ಪಾತ್ರ ಹೆಚ್ಚು ಅಂತ ನಾನು ಮಾತಾಡ್ತೀನಿ. ಯಾಕಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ನೋಡ್ತಾ ಇದೀವಿ, ಈಗೆಲ್ಲ ಬರೀ ಪಿತೃ ಪ್ರಧಾನ ಕುಟುಂಬ, ಮಾತೃ ಪ್ರಧಾನ ಕುಟುಂಬ ತುಂಬಾ ಕಂಡ್ ಬರಲ್ಲ. ಯಾಕಂದ್ರೆ ಹೆಣ್ಣಿನ ಕೈಲಿ ಏನು ಆಗಲ್ಲ, ಹೆಣ್ಣಿನ ಕೈಲಿ ಏನು ಆಗಲ್ಲ. ಈಗ ನಮ್ಮ ದೇಶವನ್ನ ಆಳ್ತಿರೋ ರಾಷ್ಟ್ರಪತಿನೂ ಕೂಡ ಒಂದು ಹೆಣ್ಣು. ಮತ್ತೆ ಈಗ ಪೈಲಟ್ ಪೈಲಟ್ ಆಗಿ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ರೈಲ್ವೆ ಅಂದ್ರೆ ರೈಲ್ವೆ ಓಡಿಸೋದ್ರಲ್ಲಾಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲೂ ಅದು ಪೆಟ್ರೋಲ್ ಕೆಲ್ ಹಾಕೋಂತ ಕೆಲಸ, ಏನು ಬಂಕಲ್ ಕೆಲಸ ಮಾಡ್ತಿರ್ಬೋದು, ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಲ್ಲಿ ಕೂಡ ಒಂದು ಹೆಣ್ಣು ಕೆ- ಆ, ಇದ್ದೇ ಇದ್ದಾಳೆ. ಹಾಗಾಗಿ ಹೆಣ್ಣು ಭ್ರೂಣ ಹತ್ಯೆ ಕಡಿಮೆ ಆಗ್ಬೇಕು. ಗಂಡಿನ ಪಾತ್ರ ಹೆಚ್ಚು. ಯಾಕೆಂದ್ರೆ ಅಲ್ಲಿ ಗಂಡು ನಮ್ಮ ವಂಶ ಬೆಳಿಬೇಕು, ಹೆಣ್ ಬೇಡ. ಹೆಣ್ಣಿದ್ರೆ ಅದ್ ಬೇರೆ ಕುಲಕ್ ಹೋಗ್ತಾಳೆ, ಗಂಡಿ ಗಂಡ್ ಮಗು ಇದ್ರೆ ಮಾತ್ರ ಅದು ನಮ್ಮ ವಂಶ ಬೆಳೆಯುತ್ತೆ ಅಂದ್ರೆ ಕೊನೆಗೆ ಎಷ್ಟೇ ಗಂಡ್ ಮಕ್ಳು ಎತ್ತಿದ್ರುನು ಕೊನೆಗೆ ಆಸರೆ ಆಗೋಳಂದ್ರೆ ಒಬ್ಳು ಹೆಣ್ ಮಾತ್ರ. ಹೆಣ್ಮಕ್ಳು ಮಾತ್ರ ಕೊನೆಗೆ ಆಸರೆ ಆಗೋದು ಗ- ಆ ತನ್ನ ತಂದೆ ತಾಯಿಗೆ. ಇನ್ನು ಹೋಗ್ತಾ ಮುಂದಕ್ಕೆ ಅವ್ರಿಗೇನ ತಂದೆ ತಾಯಿಗೆ ವಯಸ್ಸಾದ್ರೆ ಗಂಡ್ ಮಕ್ಳು ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರೆ. ಆಗ ಬಂದು ಆಶ್ರಯಗಳು ಕೂಡ ಒಂದು ಹೆಣ್ಣೆ. ಯಾಕಂದ್ರೆ ಅವಾಗ ಹೆಣ್ಣು ಆ, ತನ್ನ ತಂದೆ ತಾಯಿ ಅಂತ ಬರ್ತಾಳೆ. ಇಲ್ಲಿ ಅವ್ರ ಹೆಂಡತಿಗಾಗಿ ಗಂಡನು ಬೇರೆ ತನ್ನ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಕಳಿಸ್ತಾರೆ. ಆಗ ಹೆಣ್ಣು ಬಂದು ತನ್ನ ತಂದೆ ತಾಯಿನ ನೋಡ್ಕೊಳ್ತಾಳೆ. ಹಾಗಾಗಿ ಅಲ್ಲಿ ಆ, ಗಂಡಿನ ಪಾತ್ರ ಹೆಚ್ಚು ಅಂತ. ಅದಕ್ಕೆ ಗಂಡು ನನಗೆ ಗಂಡ್ ಮಗುನೇ ಬೇಕು ಅಂತ ಕೇಳೋದು. ಆದ್ರೆ ಹೆಣ್ಮಕ್ಳು ಹೆಣ್ಣಿನ ಪಾತ್ರ ಹೆಚ್ಚು ಅ- ಅಲ್ಲ. ಯಾಕೆಂದ್ರೆ ಅವರು ಅಲ್ಲಿ ಹೆಣ್ಣು ಆ, ತುಂಬಾ ಒಂಬತ್ ತಿಂಗಳು ಹೊತ್ತು ಸಾಕ್ತಾಳೆ. ತನ್ನ ಮಕ್ಳನ್ನ ಯಾರು ತಾಯಿ ಸಾಯ್ಸಕ್ ಆಗಲ್ಲ. ಯಾಕಂದ್ರೆ ಅಂದ್ರೆ ಆ, ಸ- ನಮ್ ಸರ್ ಹೇಳ್ತಿರ್ತಾರೆ, ಕೆಟ್ಟ ಮಕ್ಳು ಇರ್ಬೋದು, ಕೆಟ್ಟ ತಂದೆ ತಾಯಿ ಇರಲ್ಲ. ಆದ್ರೆ ಕಡೆ ಪಕ್ಷ ಕೆಟ್ಟ ತಂದೆ ಇರ್ಬೋದು, ಆದ್ರೆ ಕೆಟ್ಟ ತಾಯಿ ಯಾವತ್ತೂ ಇರಲ್ಲ. ಯಾಕಂದ್ರೆ ತನ್ನ ಮಕ್ಳನ್ನ ತಾಯಿ ಯಾವತ್ತು ಕೆಟ್ಟ ಆ, ಕೆಟ್ಟವ್ರಾಗ್ಬೇಕು, ನನ್ ತನ್ನ ಮಕ್ಳು ಕೆಟ್ಟದಾಗಿ ಕೆಲ್ಸ ಮಾಡ್ಬೇಕು, ಕೆಟ್ಟ ಕೆಟ್ಟದಾಗ್ ಮಾತಾಡ್ಬೇಕು ಆ, ಅಂತ ಯಾವತ್ತೂ ಬಯಸೋದಿಲ್ಲ. ತನ್ನ ಮಕ್ಳು ಯಾವಾಗೂ ಒಳ್ಳೆ ಉದ್ಧಾರ ಆಗ್ಬೇಕಂತಾನೆ ತಾಯಿ ಬಯಸೋದು. ಆದ್ರೆ ಕೆಟ್ಟ ತಂದೆ ಇರ್ಬೋದು, ಬಟ್ ಕೆಟ್ಟ ತಾಯಿ ಯಾವತ್ತೂ ಕೂಡ ಇರೋದಿಲ್ಲ. ಹಾಗಾಗಿ ತಾಯಿಯ ಪಾತ್ರ ಕಡಿಮೆ ಅಲ್ಲಿ, ತಂದೆ ಪಾತ್ರ ಹೆಚ್ಚು ಅಂತ ನಾನಿಲ್ಲಿ ಹೇಳ್ತೀನಿ.